ಈಗಿನ ವಿಜ್ಞಾನ ಲೋಕವನ್ನೇ ಬೆರಗುಗೊಳಿಸ್ತಕ್ಕಂತಹ ಒಂದು ಹೊಸದಾದಂತಹ ರೀತಿಯಾದಂತಹ ಪ್ರಕ್ರಿಯೆಯಲ್ಲಿ ಹಿಂದಿನ ಮಂತ್ರಶಕ್ತಿ ಹೇಳ್ತಕ್ಕಂಥದ್ದು ಅದ್ಭುತವಾದಂತಹ ಸಾಧನೆಗಳನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಪ್ರತಿಯೊಂದಕ್ಕೂ ಕೂಡ ಸಾಧನೆ ಹೇಳ್ತಕ್ಕಂಥದ್ದು ತುಂಬಾ ಅವಶ್ಯಕ. ಅದರಲ್ಲಿ ವಿಶಿಷ್ಟ ಮತ್ತು ವಿಚಿತ್ರ ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಒಳಿತಿಗೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಈ ಒಂದು ದರ್ಭ ಚಿಕಿತ್ಸೆಯಂತಹ ಚಿಕಿತ್ಸೆಯು ಎಲ್ಲ ರೀತಿಯಾದಂತಹ ಜನರಿಗೂ ಕೂಡ ಒಳಿತನ್ನು ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಊಹಿಸಿದರೆ ತುಂಬಾ ಆಶ್ಚರ್ಯ ಆಗ್ತಕ್ಕಂತಹದ್ದು. ಮತ್ತು ಅಷ್ಟೇ ಅಲ್ಲದೆ ಇಲ್ಲಿಯ ತನಕ ಹೆಚ್ಚು ಕಡಿಮೆ ಒಂದು 100ಕ್ಕೂ ಅಧಿಕ ರೋಗಿಗಳು ಗುಣಮುಖರಾಗಿರ್ತಕ್ಕಂಥದ್ದು ಕ್ಯಾನ್ಸರಿನಿಂದ, ವಾತದಿಂದ ಒಂದು 25ಕ್ಕೂ ಹೆಚ್ಚು ರೋಗಿಗಳು ವಾಸಿಯಾಗಿರ್ತಕ್ಕಂಥದ್ದು. ಇನ್ನು ನಾನಾ ರೀತಿಯಾದಂತಹ ಸಂಕಷ್ಟಗಳಿಂದಾಗಿ ದೂರವಾಗಿರ್ತಕ್ಕಂಥದ್ದು ವಿಚಾರವನ್ನು ಮಾಡಿದರೆ 1000ಕ್ಕೂ ಅಧಿಕವಾಗಿ ಒಳಿತಾಗಿರ್ತಕ್ಕಂಥವರ ಸಂಖ್ಯೆ ಸಿಗ್ತಕ್ಕಂಥದ್ದು. ಆದರೆ ಇಂತಹ ಒಂದು ಅದ್ಭುತವಾದಂತಹ ಶಕ್ತಿ ಹೇಳ್ತಕ್ಕಂಥದ್ದು ಎಂಥವರನ್ನೂ ಕೂಡ ಆಶ್ಚರ್ಯವನ್ನು ಪಡಿಸುತ್ತೆ. ಅದರಲ್ಲೂ ವಿಜ್ಞಾನ ಲೋಕವೇ ಇವತ್ತಿನ ದಿವಸ ಒಂದು ರೀತಿಯಾದಂತಹ ಮೂಕ ವಿಸ್ಮಯರಾಗಿ ನೋಡ್ತಾ ಇರ್ತಕ್ಕಂಥದ್ದು ಮತ್ತು ಆಶ್ಚರ್ಯಭರಿತರಾಗಿ ವಿಜ್ಞಾನಿಗಳಾಗಿರ್ಬೋದು ಹಾಗೂ ವೈದ್ಯರಾಗಿರ್ಬೋದು ನೋಡ್ತಾ ಇರ್ತಕ್ಕಂಥದ್ದು. ಮತ್ತು ಸ್ವಯಂ ಅವರುಗಳೇ ಅದರ ಅನುಭವವನ್ನು ಪಡೆದಿರ್ತಕ್ಕಂಥದ್ದು ತುಂಬ ಆಶ್ಚರ್ಯ ಮತ್ತು ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇಂತಹ ಒಂದು ಕೆಲಸದಲ್ಲಿ ನಾವು ನಿರತರಾಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ.